ಉಲ್ಲೇಖ ಪ್ರಕಾರ ನಮ್ಗೆ ಗೊತ್ತಾಗ್ತಾ ಇದೆ. ಅದರಲ್ಲಿ ಈಗ ನಾವು ಒಬ್ಬರಿಗೆ ಸನ್ಮಾನ ಮಾಡಿದ್ದೀವಿ, ಅವರಿಗೆ ಮ್ಯಾಲೆ ನಿಂತ್ಕೊ ಬರ್ಲಿಕ್ಕೆ ಆಗೋದಿಲ್ಲ, ದೇವರು ಹೆಗಡೆ ಕೆಸ್ನಿಕೊಡ್ಲು ಅಂತೇಳಿ. ಅವರು ಫೌಂಡರ್ ನಿರ್ದೇಶಕರು ಹೌದು, ನಮ್ಮ ಸಂಘದಲ್ಲಿ ಅಧ್ಯಕ್ಷರಾದವರು ಹೌದು. ಅವರು ಆ ಕಾಲದಲ್ಲಿ ಅವರು ಒಂದೇ ಮನೆಯವರು 5 ಶೇರ್ ಖರೀದಿ ಮಾಡಿ ಈ ಸಂಸ್ಥೆಗೆ ಅಂದರೆ ಫೌಂಡರಾಗಿ ನಿಲ್ಲಲಿಕ್ಕೆ ತುಂಬ ಸಹಾಯ ಆಗಿದೆ ಅಂತ ನಾವು ಕೇಳಿದ್ದೇವೆ. ಅವರನ್ನು ಮತ್ತೊಮ್ಮೆ ಸ್ವಾಗತಿಸಿ ಅಭಿನಂದಿಸುತ್ತೇನೆ. ಅದೇ ಪ್ರಕಾರ ಇನ್ನುಳಿದಂತೆ ಭಾಳ ಜನ ಇದ್ದಾರೆ ಅದರಲ್ಲಿ. ಈಗ ಅದರಲ್ಲಿ RV ಒಬ್ಬರು ಹಳಬರು ಫೌಂಡರ್ ಇದ್ದಾರೆ ನಮ್ಮ ಜೊತೆಗೆ, ಮಾಜಿ ಅಧ್ಯಕ್ಷರು ಹೌದು. ಉಳಿದನ್ನು ಇಲ್ಲಿ ಸ್ಮರಿಸಿಕೊಳ್ಳುತ್ತಾ ನಮ್ಮ 51ನೇ ವಾರ್ಷಿಕ ಸಾಧಾರಣ ಸಭೆಯನ್ನು ಶುರು ಮಾಡಲಿಕ್ಕೆ ನಿಮ್ಮನ್ನು ಅಪ್ಪಣೆ ಕೇಳ್ತಾ ಇದ್ದೇನೆ. ಈಗ ನಾವು ಒಂದು 5 ವರ್ಷ ಆಡಳಿತ ಮಾಡಿ ಮತ್ತೆ 5 ವರ್ಷಕ್ಕೆ ಮತ್ತೆ ಚುನಾಯಿತರಾಗಿದೆ ಅಂದರೆ, ಈಗ ನಾವು ಬಂದಾಗ ಒಂದು 17,000 ಚೀಲ ಭತ್ತ 2020ರಲ್ಲಿ ನಮ್ಮದು ಇಲ್ಲಿ ಮಿಲ್ಲಿಂಗ್ ಆಗ್ತಿತ್ತು. ಈಗೇನಾಗಿದೆ ಅಂದರೆ, ಈಗ ಈ ವರ್ಷ 11,000 ಚಿಲ್ಲರೆ ಆಗಿದೆ. ಬಂದು.